ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಯಾವುದೇ ವ್ಯಕ್ತಿಯಲ್ಲಿರುವ ಅಧೈರ್ಯವನ್ನು ಹೋಗಲಾಡಿಸಿ ಆಗ್ತದೋ ಇಲ್ಲವೋ ಅನ್ನೋ ಹೊಯ್ದಾಟವನ್ನು ದೂರ ಮಾಡಿ ಖಂಡಿತವಾಗ್ಲೂ ನೀನು ಪರೀಕ್ಷೆಯಲ್ಲಿ, ಸಂದರ್ಶನದಲ್ಲಿ ಗೆಲುವನ್ನು ಸಾಧಿಸ್ತೀಯ ಅಂತ ಅವನಲ್ಲಿಯ ಶಕ್ತಿಯನ್ನು ಅವಗತ ಮಾಡಿಕೊಂಡು ಆತ್ಮಶಕ್ತಿಯನ್ನು ಹೆಚ್ಚಿಸಿದ್ರೆ ಆತ ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೂ ಸಫಲನಾಗ್ತಾನೆ ಅನ್ನೋದಕ್ಕೆ ಒಂದು ಸುಂದರ ನಿದರ್ಶನವನ್ನು ಇವತ್ತು ಹೇಳ್ತೀನಿ. ಸೀತಾನ್ವೇಷಣೆಗೆ ಕಪಿಸೇನೆ ತೆರಳಿತ್ತು. ವಿಸ್ತಾರವಾದ ಸಮುದ್ರದಾಚೆ ಲಂಕೆ ಇದೆ ಎಂದು ಮಹಾಪರಾಕ್ರಮಿ ರಾವಣ ಸೀತೆಯನ್ನು ಹೊತ್ತೆತ್ಕೊಂಡು ಹೋಗಿದ್ದ. ಜಟಾಯು ಮತ್ತು ಸಂಪಾತಿಯಿಂದ ತಿಳಿದು ಬಂದಿತ್ತು ಇದು. ಆದರೆ ಶತಯೋಜನ ವಿಸ್ತೀರ್ಣವಾದ ಸಮುದ್ರನ ದಾಟೋದು ಹೇಗೆ? ಯಾರು ಸಮರ್ಥರು? ಸಮರ್ಥನಾದ ಹನುಮಂತ ವಿಷಣ್ಣನಾಗಿ ಕುಳಿತಿದ್ದಾನೆ ಅಂತ ಅಂಗದನು ಮೊದಲಾದವರು ಎಲ್ಲರೂ ಕೂಡ ಚಿಂತಾಕ್ರಾಂತರಾಗಿದ್ದಾರೆ. ಆಗ ಹಿರಿಯನು ಜ್ಞಾನಿಯೂ ಆದಂತಹ ಜಾಂಬವಂತ ಹನುಮನ ಗುಣಾತಿಶಯವನ್ನು, ಬಾಲ್ಯದಲ್ಲಿ ಸೂರ್ಯನನ್ನೇ ತಲುಪಲು ಜಿಗಿದ ಸಾಹಸವನ್ನು ನೆನಪು ಮಾಡಿಕೊಟ್ಟು ಸಮುದ್ರವನ್ನು ನಿರಾಯಾಸವಾಗಿ ಹಾರಬಲ್ಲ ಮಹಾನ್ ಸಾಹಸಿ ಸಮರ್ಥ ಅಂತ ವಿಸ್ಮೃತಿ ಹೊಂದಿದ ಅವನ ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿದಾಗ ಮಾರುತಿ ನಿಲ್ಲಿಲ್ಲ, ಹಾರಿದನು ಹನುಮಂತ ಲಂಕೆಗೆ ಎಂಬಂತೆ ಅಖಂಡ ಆತ್ಮವಿಶ್ವಾಸದಿಂದ ವಿಸ್ಮೃತಿಯನ್ನು ಕಳೆದುಕೊಂಡು ಅಸ್ಮೃತಿಯನ್ನು ಮರಳಿ ಪಡೆದು ಶತಯೋಜನ ವಿಸ್ತೀರ್ಣದ ಸಮುದ್ರವನ್ನು ಲಂಘಿಸಿ ಶ್ರೀರಾಮ ಮುದ್ರೆಯನ್ನು ಉಂಗುರವನ್ನು ಸೀತಾಮಾತೆಗೆ ನೀಡ್ತಾನೆ. ಸೀತೆ ನೀಡಿದಂಥ ಚೂಡಾಮಣಿಯನ್ನು ಕೂಡ ತರ್ತಾನೆ. ಬಾಲಕ್ಕೆ ಬೆಂಕಿ ಹಚ್ಚಿದ ಅನ್ಯಾಯಕ್ಕಾಗಿ ಲಂಕೆಯನ್ನೇ ಸುಟ್ಟ, ಅನೇಕ ಪರಾಕ್ರಮಿಗಳನ್ನು ಕೊಂದ. ಆ ಶಕ್ತಿ ಎಲ್ಲಿ ಅಡಗಿತ್ತು? ಅವನೆಂಥ ಪರಾಕ್ರಮಿಯಾಗಿದ್ದ? ಅದು ಬೇರೆ ಕಡೆ ಎಲ್ಲೇ ಇರಲಿಲ್ಲ, ಅದು ಅವನಲ್ಲಿಯೇ ಇತ್ತು. ಅದನ್ನು ಹೊರಗೀಳುವ ಕೆಲಸವನ್ನು ಮಾತ್ರ ಜಾಂಬವಂತ ಮಾಡಿದ್ದ. ಆತ್ಮೀಯರೇ, ಈ ಕತೆ ಎಷ್ಟು ಸತ್ಯ ಅಲ್ವಾ? ನೋಡಿ, ನಮ್ಮೊಳಗಿರುವ ಆತ್ಮಶಕ್ತಿಯಲ್ಲೂ ಕೂಡ ಹಲವಾರು ವಿಶೇಷತೆಗಳು ಇದ್ದೇ ಇರುತ್ತೆ. ಅದನ್ನು ಹೊರತೆಗೆಯುವಂಥ ಕೆಲಸವನ್ನು ನಾವಾದರೂ ಮಾಡಬೇಕು ಅಥವಾ ಬೇರೆಯವರಾದರೂ ಆ ಕೆಲಸವನ್ನು ಮಾಡಲೇಬೇಕು. ಬೇರೆಯವರಲ್ಲಿರುವಂತಹ ಆತ್ಮಶಕ್ತಿಯನ್ನು ಹೊರಗಿಳಿಸುವ ಕೆಲಸವನ್ನು ನಾವು ಆವಾಗವಾಗ ಮಾಡ್ಬೋದಲ್ವಾ ಅಂತ ಹೇಳಲಿಕ್ಕೆ ಈ ಸುಂದರ ಕಥೆಯನ್ನು ಹೇಳಿದೆ. ಬಹುಶಃ ಈ ಕತೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.